ಸಾಕ ಹೋಗ್ಬಿಟ್ಟೈತ್ ನೋಡಿ ಈ ಜೀವನ. ಯಾಕಾರ ಜೀವನ ಮಾಡಾಕತ್ತಿದ್ದೇನೋ ಈ ಮನ್ಯಾಗ ಅನ್ನಕತ್ತೀನಿ ನೋಡ್ ನಾನಂತೂ. ಏನ್ ಮಾಡೋದು, ಯಾರು ಕೇಳ್ತಾರ ನನ್ ಗೋಳ್? ಯಾರು ಕೇಳಾರಿಲ್ಲ. ಗಂಡರ ಕೇಳ್ತಾನ, ಹ್ಮ್ ಹ್ಮ್ ಅವ ಅವನ್ ಬಾಲ ಬಡ್ಕೊಂತ ಅಡ್ಡಾಡ್ತಾನ, ಕೆಲಸ ಮಾಡ್ತಾನ ಅನ್ನೋದು ಹೊಟ್ಟೆ ಕಣ್ಣಿ ಕಾಣ್ಲಾಕತ್ತೈತಿ. ಉಳ್ಕಿದೇನು ಇಲ್ಲ. ಇಲ್ಲಿ ನಾ ಸಾಯ್ವನ್ಯಾಕ ಮುಂಜಾನೆ ಐದ್ ಗಂಟೆಗೆ ಎದ್ದಿ ನೋಡ್. ಐದ್ ಗಂಟೆಗೆ ಎದ್ದು ಅಡಿಗೆ ಮಾಡಿ ನಾಷ್ಟಾ ಮಾಡಿ ಎಲ್ಲಾ ಮಾಡಿ ರೆಡಿ ಮಾಡಿ ಇಟ್ರನು ಈಕಿ ತಿನ್ನಾಕ ಬರವಾಳ. ಈಕಿ ಯಾಕೆ ತಿನ್ನಾಕ ಬರ್ತಾ ಹೇಳು? ಮುಂಜಾನೆ ಎದ್ದು ಕೊಡಕ ಐತಲ್ಲ ಈಕಿದ ಸಡಗ್ರ ಜಳಕ ಪೂಜಿ ಎಲ್ಲಾ ಮಾಡ್ಕೊಂಡ್ ಸಿಂಗಾರಾಗಿ ಬರೋದಕ್ಕೆ ಅಂದ್ರ ಅದೇನೋ ಅಂತಾರಲ್ಲ, ಶೆಟ್ ಸಿಂಗಾರ ಆಗೋದಕ್ಕ ಪಟ್ನ ಹಾಳಾದಿತ್ತಂತ ಅಂತ ಲೆಕ್ಕನ್ಯಾಕದ. ಹನ್ನೊಂದಾಗೈತಿ. ಹನ್ನೊಂದು ಗಂಟೆಯಿಂದ ಹನ್ನೆರಡು ಗಂಟೆಗೆ ಊಟ ಮಾಡೋದಕ್ಕೆ ಅಂದ್ರೆ ನನ್ ಹೆಣ ಬಿದ್ದ ಅವ್ರು ನಾಲ್ಕು ಮಂದಿ ಹೊರ್ಲಾಕ್ ಬರ್ತಾರ. ನಾ ಮೊದಲ ಹಸು ತಡ್ಕೊಳಕ್ಕೆಲ್ಲ. ಆದ್ರೂ ಇವ್ರ ಮನಿಗ್ ಬಂದ ಹನ್ನೆರಡು ಕುಣ್ಣೋ ಪರಿಸ್ಥಿತಿ ಬಂದದ. ಮುಂಜಾನೆ ಎದ್ದು ಕೊಡ್ಕ ಇವ್ರದ್ ಮಾಡಿ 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 ಸಾಕಾಗೈತಿ. ಈ ಬಾಂಡೆ ಹೆಂಗ ಗಸ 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 ತಿಕ್ಕಾತ ನೋಡ್, ಹಂಗ ನಮ್ಮ ಅತ್ತಿನ ಯಾವಾಗ ತಿಕ್ತೇನೋ ಅನ್ನಕತ್ತ ನೋಡ್. ನಾ ಕೇಳಿಸ್ಕೊಂಡ್ ಕೇಳಿಸ್ಕೊಂಡ ನಿತ್ ಮತ್ ಎಲ್ಲಿದವ ಕಸ ಗಸ ತಿಕ್ಕೊಂಡ್ ಹೋದ್ರ ಪಟ್ನ ಉಣ್ಣಾಕ್ ಬಂದ್ಲಂದ್ರ ನಾನು ಉಂಡ ಎರಡ್ ತಾಸ್ ಮಲ್ಕೋತಾನ ಇವತ್ತು. ಹ್ಮ್ ನನ್ ಗಂಡಂತೂ ಸಂಜೆ ಬರ್ತೇನೆ ಅಂತ ಹೇಳಾನು, ಇರ್ಲಿ ನಡಿತೈತಿ. ಬಡ ಬಡ ಕರದ ಊಟಕ್ಕೆ ಹಾಕ್ತಾನ. ಅತ್ತೀರಿ ಅತ್ತೀರಿ
ಬಸುರಾಗುವೆ ನಿನಗಾಗಿ ನಾನು ಬಸು ಏ ಬಸುರಾಗಿ ಅಲ್ಲ, ಉಸಿರಾಗುವೆ ಟಂಟೆ ಗಂಟೆ ನಿನಗಾಗಿ ನಾನು ಉಸಿರಾಗುವೆ. ತೋ ಈಕಿ ನಾನು ಸೊಸಿದೊಂದು ಅದಕ್ಕ ಕಿರಿಕಿರಿನ ಎದಕ್ಕೆ ಒದ್ದಾಡ ಕುಂತೇಳಿ ಹಿತ್ತಲ್ಲ ಕುತ್ಕೊಂಡ್ರೆ ಮಂದಿ ಯಾರು ಕೇಳಿದ್ರ ಸತ್ತಾನ ಅಂತ ತಿಳ್ಕೊತಾರ. ಇಲ್ಲಿ ಬಾಯಿ ಎದಕ್ಕೆ ಒದ್ದಾಡತ್ತೆ ಏನೋ ನಾ ಅಲ್ಲಿ ಬರ್ಬೇಕಾ? ಇಷ್ಟು ಬ್ಯೂಟಿ ಮಾಡ್ಕೊಂಡಿನ ಅಲ್ಲಿ ಬಂದ್ರೆ ಹಿತ್ತಲ್ಲ ಒಟ್ಟು ದೇವ್ರ ಇಳಿತತ್. ನಾ ಬರಂಗಿಲ್ಲ ಬೇಕಾದ್ರೆ ನೀನವ ಟರ್ಕತ್ತಿದ್ರ ಏನ್ ಸಾಕಾಗೈತೆ ಒಂದಿಟ್ಟು ರೀಲ್ಸ್ ಮಾಡಕ್ ಬಿಡಂಗಿಲ್ಲ.
ಯವ್ವ, ಈ ಬಾಂಡೆ ತಿಕ್ಕಿ ಇಡು ಮಟ್ಟ ಪುರ್ಸತ್ತಿಲ್ಲ ನೋಡಿ ಇದಕ್ಕ. ಇವ್ರ ಅವನ್ ಹೊಟ್ಯಾಗ್ರ ಹೆಂಗ್ ಹುಟ್ಟಿದ್ದಾಳು, ಇವ್ರ ಅಪ್ಪನ ಹೆಸರಿನ ಮ್ಯಾಗ್ರ ಹೆಂಗ್ ಹುಟ್ಟಿದ್ದಾಳು, ಎಲ್ಲಿ ತೊಯ್ಕೊಳಕತ್ತಾಳೋ ಇದೇ
ತೋ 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 ಎದಕ್ ಬಾಯ್ ಮಾಡಕ್ ಕುಂತಿ ದಿವ್ಸ ಒಂದ್ಕ ಮನ್ಯಾಗ ಆಟ ಹಚ್ಚೇನ?
ಎಟ್ರ ಬಾಯ್ ಮಾಡ್ತಿ ಯವ್ವ, ಮನಿ ಹಾರಿ ಹೋಗುವಂಗ. ಇದೊಂದ್ ಮನಿ ಬಿಡಿಸ್ಕಿಡ್ಸಿ ಮೂರನೇ ಮನಿ ಇದು.
ಆ ಮೂರನೇ ಮನಿ ಬಾಂಡೆ ಅಟ್ಟ ಹಾಕಿ ಕಿರ್ಸಾಕ್ ಕುಂತಿ.
ನಾ ಎಲ್ಲಿ ಕರ್ಸಿನಿ ತೊಳ ತೊಳೆದ್ ಇಟ್ಟಿನಿ, ಅವ ಸಣ್ಣ ಸಣ್ಣ ಒಂದ್ರ ಮ್ಯಾಗ ಒಂದ್ರ ಮ್ಯಾಗ ಬಿದ್ದ ಕ್ಯಾಸ್ ಹಿಂಗ್ ಸಪ್ಳಕ ನಾ ಏನ್ ಮಾಡ್ಲಿ?
ಹಾ ಸಪ್ಳಕ್ಕವು.
ಹಾ ಸಾಕ ಹೋಗ್ಬಿಟ್ಟೈತಿ.
ಆ ಮತ್ತ ಹಂಡೆ ಎದಕ್ ನಿಗ್ಗೈತೆ ಅದು?
ಯಾವ್ದು ಅದ ಹಂಡೆ?
ಅದು
ನೀ ಮನ್ ಜಗಳ ಮಾಡುವಾಗ ಹಿಂಗ್ ಮಾಡಿ ಹಿಂಗ್ ಗುದ್ದಿದಾರ, ನಿನ್ ಗುದ್ದಿದ್ ಕಟ್ಟ ಕುಕ್ಕರ್ ಸಿಟಿ ಸಿಟಿ ಹೊಡೆದ್ ಹೊಡೆದ.
ಹಾ ಮತ್ತ ಕುಕ್ಕರ್ ಸೀಟಿ ಹಾಕೋಗೈತಿ. ಹಾ ಸೀಟಿ ಹಡ್ದ ಹಡ್ದೆ ಬೇಷ್ ಕಲ್ತಿ ಆಳ.
ಹಾ ಏನ ಕಲ್ತಿ?
ಏನೇನ್ ಕಲ್ತಿ ಒಳ್ಳೆ ಮಾತಾಡಕ್ ಹೋಗ್ಬೇಡ.
ಅತ್ತೀರಿ ಅತ್ತೀರಿ ನೋಡ್ರಿ, ಮರ್ಯಾದೆ ಕೊಟ್ಟು ಮರ್ಯಾದೆ ತಗೋರಿ.
ಹಾ
ಹಾ ಸುಮ್ನೆ ನನ್ ತಲೆ ಕಟ್ಸ್ಬೇಡ. ಮುಂಜಾನೆಗಿಂದ ಹನ್ನೊಂದ್ ಆಗೈತಿ, ಹನ್ನೊಂದ್ರ ಮಟ ಇನ್ನೊಂದ್ ಆದ್ರೂ ಹೊಟ್ಟಿ ಕೂಳಿಲ್ಲ. ಏನ್ ಶೆಟ್ಟಿದೈತಿ?
ಅಂದ್ರ ಏನು ದೊಡ್ಡ ನೀ ಮರ್ಯಾದೆ ಕೊಡಂಗಿಲ್ಲ, ನೀನು ಮರ್ಯಾದೆ ಕೊಡ್ಬೇಕ.
ಮರ್ಯಾದೆ ಕೊಡದ್ ಬಿಡ್ರಿ, ಬೇಕಾದ್ರೆ ಕಾಲಿಗೆ ಅದ್ರ ಬೀಳ್ತೀನಿ, ಹೊಟ್ಟಿ ಕೂಳ್ ಹಾಕ್ಬರ್ರಿ ನನಗ.
ಏ ಪಿಸ್ರಿ ನೀ ಮಾಡ್ಕೊಂಡ್ ತಿನ್ನಾಕ ನಿನಗೇನಾಗತ್ತ? ನಾ ಮಾಡಾಕ್ಬೇಕ ನಿನಗ?
ನೀವ್ ಮಾಡತ್ ಹೇಳಿಲ್ಲ, ನಾ ಎಲ್ಲಾ ಮಾಡಿಟ್ಟಿನಿ. ನೀವು ಬಂದು ತಿನ್ನೋದ್ಲೆ ನಾ ತಿಂದ್ರ ಮೊದಲ್ ಇಟ್ಟು ತಿಂದಿ ಅಂತಿ, ಮತ್ತ ಅದು
ಹ್ಮ್ ಆ ಮತ್ತ ಕರ್ದ ತಿನ್ಬೇಕಿಲ್ಲ ಅಂದ್ರೆ ಗಬ್ಬ ಗಬ್ಬ ತಿಂತಲ್ಲ ಒಟ್ಟು.
ಕರ್ರ ತಿನ್ನಾಕೆ ನೀ ಏನ ಶಾಂಡಿಗೆ ಎಣ್ಣಾಗ ಕರಿಯಾಕ?
ಆ ನಾನು ಒದಿರ್ ತಿನ್ಬೇಕಂದೆ, ಕರ್ರ ಕರ್ ತಿನ್ನಕ್ಕೆ ನೀ ಬಿಟ್ರ.
ಒದ್ರಾಕೆ ನಾಯಿ ನೀ ಮನುಷ್ಯಾಳದಿ ಅತ್ತಿ ಹೆಂಗ್ ಒದ್ರಾಕ್ ಬರ್ತದ?
ಹಾ, ಸೀದಾ ನೋಡ್ಕೊಂಡ್ ಮಾತಾಡ, ಬ್ಯಾರೆ ನಾಕ ತೋಡ್. ಮತ್ತ ಏನ್ ನೋಡಕ್ ಕುಂತಿ?
ನೋಡಿ ಮಾತಾಡಂದ್ರಲ್ಲ, ನೋಡ್ಲಾಕತ್ತಿ.
ನೋಡ್ ಮಾತಾಡಂದಿ. ಆ ನೋಡ್ ಹಂಗ ಹೇಳಿ ಈಗ.
ಏನಾಗಿನಿ?
ಆ ದೇವ್ರ ಕ್ವಾನಾಗಿ ಮೊದಲ ಹೆಂಗಿದ್ದಿ? ಹಾ
ಇದು ನೈಟಿ ದೊಡ್ಡ ಸೈಜ್ ತಂದಿ ಹಿಡಿಸ್ಕೊ ಬರಾಕ ಬ್ಯಾರೆದವ್ರ ಮನಿಗ್ ಹೊಕ್ಕನಂದ್ರ ಇನ್ನೊಬ್ರು ಹೊಕ್ಕೋತಾರ ಇದ್ರಾಗ.
ಹಾ ಹ್ಮ್ ಇನ್ನೇ ರೊಕ್ಕತ್ತಾರ.
ನೋಡಿದ ನೋಡಿಟ ಹಾ ಹೇಳಾಕ್ ಬಂದಳ ಸುಮ್ಮ ನಾ ಏನ.
ಹ್ಮ್ ಹ್ಮ್ ಹೇಳಾಕ್ ಬಂದ ನೋಡಕ್ ಬಿಜಾಪುರ್ ಜವಾರಿ ಎಮ್ಮೆಗೆ ಮತ್ತೆ ಹೇಳಾಕ್ ಬರ್ತಾವ ದೊಡ್ಡ ದೊಡ್ಡ ಆಟ ಹಚ್ಚ.
ಹಾ
ಇದ್ರೊಳಗಿನ ಲಿಪ್ಟಿಕ್ ಯಾರು ತಗೊಂಡೋಗ್ಯಾರ ನಂದು?
ನೀ ಧಾರವಾಡ ಕರಿ ಎಮ್ಮೆಗಿದಿ.
ಇದ್ರೊಳಗಿನ ಲಿಪ್ಟಿಕ್
ಅದ್ರೊಳಗಿನ ಲಿಪ್ಟಿಕ್ ನಾ ಲಿಪ್ಟಿಕ್ ಅದು ಹಚ್ಕೊಳಲ್ಲ, ನನ್ ತುಟ್ಟಿ ನ್ಯಾಚುರಲ್ ಅದಾವ.
ಮತ್ತೆ ಅದ ಏನದ ಹಚ್ಕೊಂಡಿದ್ದು
ಲಿಪ್ಟಿಕ್ ಅಲ್ಲ ಅದು, ಬೇಕಾದ್ರೆ ತಿಕ್ಕಿ ನೋಡ್ಕೋ.
ನೋಡ್ರಿ. ನಾಲ್ಕು ಮಂದಿ ನೋಡ್ರಿ, ಮತ್ ಏನು ಬಡ್ಕೊಂಡೆ ಇಲ್ಲ. ಸುಣ್ಣ ಬಡ್ಕೊಂಡ, ಸುಣ್ಣ ಪೇಂಟ್, ಏಷ್ಯನ್ ಪೇಂಟ್ ಬಡ್ಕೊಂಡ, ಏಷ್ಯನ್ ಪೇಂಟ್ ಆಟ ಹಚ್ಚ. ಅಯ್ಯಯ್ಯ,
ಅಯ್ಯ ಅತ್ತಿ ಕೆಂಪಕ ಕಾಣತೈತಿ. ಎಲೆ ಅಡಿಕೆ ತಿಂದಿದ್ದೆ ಹಸು ಆಗಿ ಅದು ಅದ ಎಲೆ ಅಡಿಕೆ.
ಏನ್ ತಿಂದಿದ್ದಿ? ಏನ್ ತಿನ್ಬೇಕು ಎಲೆ ಅಡಿಕೆ ಬದ್ಲಿ?
ನೀವ್ ಅದನ್ನ ತಿಂತೀರಿ ಯಾರಿಗ್ ಗೊತ್ತು?
ಆ ಏನಂದೆ?
ಅನ್ನ ಸಾರ ಉಂತಿರ್ಲ ನೀವ್, ಅದಕ್ಕೆ ಅಂದೆ.
ಹಾ, ಅನ್ನ ಸವ ಹೌದು, ನಾ ಅನ್ನ ಸಾರು ಉಂತೀನಿ, ನೀ ತಿಲ್ಲಂದ್ ಇದನ್ ತಿಂದು ಹೋಗಲ್ಲಿ.
ಇವ್ರ ಮನಿಗ್ ಬಂದ್ ಅದು ಸಿಗವಲ್ದಿ ಇಲ್ಲಿ.
ಆ ಮಗಳ ಮನಿ ಶಂಕರನ್ ಮಗಂದ್ ನನ್ ಲಿಪ್ಟಿಕ್ ಯಾಕೆ ತಗೊಂಡಾರ?
ಆ ಮಗ್ಗಲ್ ಮನಿ ಶಂಕರನ್ ಮಗ ನಾಯಾಕ್ ತಿನ್ಲಿ.
ಏ, ಮತ್ತೆ ದೊಡ್ಡ ದೊಡ್ಡ ಮಾತು ಹೇಳ್ತಿಯಲ್ಲ, ದೊಡ್ಡ ದೊಡ್ಡ ಮಾತು ಹೇಳಿ.
ಹಾ ಇನ್ನೊಂದಿಷ್ಟ್ ದಿನ ತಡಿ, ನಂದ ಬರ್ತದ, ಅವಾಗ ನಿಂದ ಐತಿ.
ಅಯ್ಯಯ್ಯ, ಏನೈತಿ?
ಹಾ ಅವಾಗ ಎತ್ಕೊಂಡ್ ಹರಗ್ಯಾಡಕ್ ಬರ್ತಿಲ್ಲ, ಅವಾಗ ಹೇಳ್ತೇನೆ.
ಹೋಗೋಗ.
ಹ್ಮ್ ಏನಿಲ್ಲ ನೋಡ್ರಿ ಅತ್ತಿ, ಅದೇ ಚಪಾತಿ ಪಲ್ಯ ಅನ್ನ ಸಾರು ಬಿಟ್ರೆ ಶೇಂಗಾ ಚಟ್ನಿ.
ಊಟಕ್ಕೆ ಏನ್ ಮಾಡಿ? ಹ್ಮ್ ಇವತ್ತು ಯಾವಾರ?
ಇವತ್ತು ನೆನಪಿಲ್ಲ, ನೆನಪಿಲ್ರಿ ಅಂದಂಗ.
ಆ ನೀನೇನ್ ತಿಂದಿ?
ನಿನ್ನೆ ಚಿಕನ್ ತಿಂದಿನಿ ಗುರುವಾರ.
ಚಿಕನ್ ತಿಂದಿ, ಅದನ್ನ ನೆನಪೈತಿ. ಇವತ್ತು ಶುಕ್ರವಾರ ಇಲ್ಲ?
ಹ್ಮ್ ಶುಕ್ರವಾರ ಐತ್ರಿ.
ಶುಕ್ರವಾರ ದಿವ್ಸ ನಾ ಏನ್ ತಿಂತೀನಿ?
ಹೇಲ್ ತಿಂತೀರಿ?
ಏನಂದೆ?
ಏನ್ ತಿಂತೀರಿ ಗೊತ್ತಿಲ್ಲ ಅಂದೆ.
ಏನ್ ತಿಂತಿ ಗೊತ್ತಿಲ್ಲ. ಇವತ್ತ ನಾವು ಒಪ್ಪತ್ತು ಎಂತ ಒಪ್ಪತ್ತು?
ಎಂತಾವಪ್ಪತ್ತ
ನೀರಾರ ಒಪ್ಪತ್ತು. ನಾನು
ಅಂದ್ರ ಅತ್ತಿ ಏನೇನ್ ತಿಂತೀರಿ?
ನಾನು ಇಡ್ಲಿ, ವಡ, ದಾಸಿ, ಪಾನಿಪುರಿ, ಚುಮ್ಮರ್ ಸುಸ್ಲ, ಅವಲಕ್ಕಿ ಸುಸ್ಲ, ಉಪ್ಪಿಲ್ಲಾರ್ದ ಉಪ್ಪಿಟ್ಟು ಎಲ್ಲ ತಿಂದು ಮ್ಯಾಗ ನಾಲ್ಕೈ ಚರ್ಗಿ ಇದನ್ ಕುಡಿತೀನಿ, ಚಾ.
ಹಾ ಆಕಳ ಉಚ್ಚಿ
ಆಕಳು ಚ. ಏನಂದಿ?
ಅಲ್ರಿ, ಆಕಳ ಹಾಲ್ ಹಾಕಿದ್ ಚಾ ಅಂತ ಕೇಳಿದೆ.
ಹ ಚಾ ನೀ ಬೆಕ್ಕಿನ ಉಚ್ಚಿ ಕುಡಿತೇನೆ?
ನೀವ್ ಅದು ಬಿಟ್ರ ಅದನ್ನು ಕುಡಿತೀರಿ. ಬಲ್ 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 ಹೊಯ್ತತ ನೆಕ್ತೀರಿ.
ಏನಂದಿ? ಜಲ್ದಿ ಜಲ್ದಿ ಮಾಡ್ಬೇಕಾರ, ಇಲ್ಲ ಅಂದ್ರೆ ಜೋರನ್ ಮೂಗ್ ಕೊಯ್ತೈತಿ. ಹೋಗು, ಒಪ್ಪತ್ತ ದಿನ ಇವತ್ತು.
ಮಾಡಿದಾರ ಮೂಕ್ ಕೊಯ್ಯಲ್ಲ.
ಇವತ್ತ ನಾ ಗುಡ್ದೆಲ್ಲ ಹೋಗ, ಒಪ್ಪತ್ತ ದಿನ ಹೋಗ್ ಮಾಡೋಗ, ನಾ ಹೇಳಿದ್ದೆಲ್ಲ.
ಯವ್ವ ತಾಯಿ ಗುಡ್ಡದೆಲ್ಲವ ನೀ ಇದ್ದೆ ಬಾಯಿ ಸೇದ್ಕೊಂಡ್ ಹೋಗುವಂಗ್ ಮಾಡ್ಯವ ಅತ್ತ.
ಹ ಯವ್ವ ಗುಡ್ದೆಲ್ಲವ ಮುಂದಿನ ಶುಕ್ರವಾರ ಅಂತೆ ಕಲಾಸ ಆಗ್ಲಿ. ಸಟುದ್ ಹೋಲ ನೀ ಸಟ್ಟು ಹಾಕಿದ್ದೆ ಅಂದ್ರೆ ನಿಂಗೆ ಪುಣ್ಯ ಬರುತ್ತೆ ನೋಡು.
ಯವ್ವ ಗುಡ್ಡದೆಲ್ಲವ ನೀ ಸತ್ತುಳಾಕಿದ್ದೆ ಅಂದ್ರೆ ಇವತ್ ರಾತ್ರಿ ಕಲಾಸ್ ಆಗುವಂಗ್ ಮಾಡಿಬಿಡವ್ವ.
ನೋಡು, ಇವತ್ತು ನೀ ಕಲಾಸ ಹಾಕಿಯೋ ನಾ ಕಲಾಸ ಹಾಕಿಯೋ, ಬೆಟ್ಟಿಂಗ್ ನೋಡ್ಬೇಕಾರೆ ಎಟ್ಟೆಟ್ಟ ನೋಡೋಣ.
ಏ ಬೆಟ್ಟಿಂಗ
ಏನ್ ಇದನ್ನ ಮಾಡು, ಏನ್ ಹೊಟ್ಟಿ ಕೂಳ್ ತಗೊಂಡ್ ಬರ್ತೀಯ?
ಅತ್ತಿ ನಿನಗ್ ನೂರ್ ಸರ ಹೇಳಿನಿ, ನೂರ್ ಸರ ಎದಿ ಎದಿ ಬಡ್ಕೊಂಡ್ ಹೇಳಿನಿ, ನೂರ್ ಸರ ನಿನಗ್ ಹೇಳಾಕತ್ತೀನಿ.
ಹಾ ಹಾ
ಕಿವ್ಯಾಗ ಏನ್ ತತ್ತಿ ಗಿತ್ತಿ ಇಟ್ಕೊಂಡ್ ಏನ ಕೂಳ್ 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 ಅನ್ಬೇಡ, ನಾಯಿಗ್ ಹಾಕ್ತಾರ ಕೂಳ.
ನೀ ಏನ್ ಇಟ್ಕೊಂಡಿ? ಹಾ, ಅದನ್ನ ಊಟ ತಗೊಂಬ ಹೋಗು.
ತಿಂದ ಶೆಟ್ಟಿ ಅಂತ ತಗೋ. ಇಷ್ಟೆಲ್ಲ ಮಾತಾಡತ್ತಾಳ ಅಂದ್ಮ್ಯಾಗ, ಶೆಟ್ಟಿದು ಪಟ್ಟಿದು ಮಾತಾಡತ್ತಾಳ ಅಂದ್ಮೇಲೆ ಏನಾರ ಮಾಡ್ಬೇಕು.
ಹಾ ಆಯ್ತು ತಗೋ, ಕಿಂತಿ ಒತ್ತ ಆಗ್ತೈತಿ. ಇವತ್ತು ಹೆಂಗಾರು ನನ್ನ ಗಂಡ ಮೊನ್ನೆ ಇಲಿಗೆ ಹಾಕೋ ಔಷಧ ತಂದಾನ ಮಾಡ್ತಾನೆ.
ಈಕಿ ಏನು ಬರೀ ಹೊಯ್ಕೊಳ್ಳೋದಂದೆ, ಅದೇನ ಅಂತಾರಲ್ಲ, ಗಿಡದ ಗಿಡದ ಸುತ್ತ.
ಸತ್ತ ಹೋಗಿ ನೋಡ್ತೀನಿ, ಸಾಕ ಹೋಗ್ಬೇಕು ನನಗಂತೂ ಕರೆ ಅಂದ್ರೆ ತಿಂತತೋ ಸೆಟಿತೋ ಶೆಟ್ಟದ್ರೆ ಭಾಳ ಚಲೋ ಐತಿ ನನಗೆ. ಯಾವಾಗ ಶೆಟಿತೋ ಅಂತ ಹಾದಿ ನೋಡ್ಲಾಕತ್ತೀನಿ ನಾನು. ಏನಿಲ್ಲ ನನ್ನ ಗಂಡ. ಹ್ಮ್ ತಂದಿನ್ರಿ ಸ್ಪೆಷಲ್ ಅನ್ನ ಸಾರ ಮಾಡೀನ್ರಿ.
ಹಾ, ಎಷ್ಟೊತ್ತಾಗ ತರೋದ?
ಇದ್ರಾಗ ಇದ್ರಾಗ ಸ್ಪೆಷಲ್ ಮಸಾಲೆನೂ ಹಾಕಿನ್ರಿ.
ಹಾ.
ಅದ್ ತಗೋರಿ ಅತ್ತಿ.
ಹ್ಮ್. ಈ ಸ್ವಲ್ಪ ನೀರ್ ತಗೊಂಬೋಗು.
ಇನ್ನ ತುತ್ಕೊಳ್ ತಿನ್ನೋದಕ್ಕೆ ಶಟ್ಯಾಕ ನಿಂತ್ಲೇನ್ ಮನ್ ಅತ್ತಿ. ನೀವು ಭಾಳ ನೀರು ವರ್ಷ ಆಗೈತ್ರಿ.
ಹ್ಞೂ, ಹೋಗ್ ತಗೊಂಬ.
ತರ್ತೀನಿ. ಅಂದಂಗ ಫಿಲ್ಟರ್ ನೀರ್ ಖಾಲಿ ಆಗ್ಯಾವ್ರಿ, ಅಲ್ಲಿ ಹೊಳೆ ನೀರ್ ಬರ್ಲಾತಾವ, ತುಂಬ್ಕೊಂಬರ್ಲ್ರಿ.
ಯಾಕ ಬಚ್ಚಲ್ ನೀರ್ ಇಲ್ಲನ?
ನಾಯಿಗೆ ಕಟ್ಕೊಂಡೈತಿ ಆಮೇಲೆ ಬೆನ್ನಿ how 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 ಮಾಡ್ತೈತಿ. ಯಾವಾಗ ಮಾಡ್ತಿ ಯಾವಾಗ ಏನಿಲ್ರಿ ಅತ್ತಿ, ನಾಯಿ ಒದ್ರಾತೈತ್ರಿ ಹೊರಗೆ.
ಏನ? ಲಲ್ಲಿ.
ಈ ಅಟ್ಟು ತಿಂದಿರಿ ಅತ್ತಿ?
ಆ, ಒಟ್ಟು ತಿಂದೆ. ಅವ್ವ ಲಲ್ಲಿ, ಹೊಟ್ಟೆ ಒಂದ್ ತಳಮಳ ಆಗತ್ತೈತಿ.
ಅತ್ತಿರಿ
ಅವ್ವ, ನನ್ನ ಮಗನ್ ಕರೆಸು. ಅಯ್ಯೋ ಲಲ್ಲಿ, ತಳಮಳ ಆಗತ್ತೈತಿ ಲಲ್ಲಿ, ನನ್ನ ಮಗನ್ ಕರೆಸು ಲಲ್ಲಿ.
ಅತ್ತಿರಿ ಅತ್ತಿ ಅತ್ತಿರಿ ಅತ್ತಿರಿ. ಅಯ್ಯೋ ಯವ್ವ, ನನ್ ಬಂಗಾರ ಅಂತ ಅತ್ತಿ ಸತ್ತು ಹೋತಲ್ಲ ಯವ್ವ. ಇದ್ರಾಗ ಅನದಾಗ ಇಸ ಹಾಕಿನಂತ ಏನಾರ ಗೊತ್ತಾತಂದ್ರ ಈಕೆ ಮಗ್ಗ ನನ್ ಏನ್ ಮಾಡ್ತಾನೆ ಯಾರಿಗ್ ಗೊತ್ತು. ಅನ್ನಂದ್ ನನ್ ಫೋನ ಡಾಕ್ಟರ್ ಪಟ್ನ ಫೋನ್ ಹಚ್ಚುನು ಎತ್ತರದ ಅಲ್ಲ ಯವ್ವ, ಪೂರ್ತಿ ಗೊಟ್ಟಕ್ಕೆ ಅಂದಾಳಿಕ್ಕಿ.
ಟೈಮ್ ನೋಡಿದ್ರ ರಾತ್ರಿ ಹನ್ನೆರಡು ಆಗೈತಿ. ಹನ್ನೆರಡು ಗಂಟೆಗೆ ನೀರು ಕುಡಿಯಕ್ಕೆ ಹೊರಗೆ ಹೋಗಿದ್ದಿ. ಬರಲಿಲ್ಲ ಅಂದ್ರೆ ಬರುವಂಗ ನಾ ಮಾಡ್ತೀನಿ. ಲಲ್ಲಿ, ಇವತ್ತು ನಿನ್ನ ಕೊನೆಯ ರಾತ್ರಿ.
ಯಾರು ಈ ಟೈಮ್ದಾಗ ಸಪ್ಳ ಮಾಡತ್ತಾರು? ಕದ ಹಾಕೈತಲ್ಲ, ಕದ ಹಾಕೈತಿ.
ಬಂಗಿ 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 ಬಾಲ ಬಾಲ ಐತಿ ಐತಿ, ಬಿಡಂಗಿಲ್ಲ ಬಿಡಂಗಿಲ್ಲ ಬಿಡಂಗಿಲ್ಲ.
ರೀ ಏ ರೀ, ಯವ್ವ ಮಕ್ಕೊಂದ್ರಿ, ಹೊರ ಕುಂಕರ್ ಮಕ್ಕೊಂದ ರೀ.
ಯಾಕೇನ?
ಏ ದೌಡ್ ಬರ್ರಿ, ಮಾತು ಬರುವಲ್ಲ, ದೌಡ್ ಬರ್ರಿ. ಅಲ್ಲಿ ನೋಡ್ರಿ, ಅಲ್ಲಿ ಅಲ್ಲಿ ನೋಡ್ರಿ, ಅಲ್ಲಿ
ಏನ್ ನಿಂದು?
ಅಲ್ಲಿ ನೋಡ್ರಿ, ಅಲ್ಲಿ
ಏ- ಏನಾಯ್ತು?
ಅಲ್ಲಿ ನೋಡ್ರಿ.
ಏನು ಆ ಏನ ನೋಡಿ ಅಂಜಿರ್ಬೇಕ ಬಿಳಿ ಚೀಲ ನೋಡಿ ಅಂಜಿರ್.
ಏ ಇಲ್ರಿ, ನಾ ಕರೆ ಅಂಜಿನಿ, ಕರೆ ಐತಿ ಅಲ್ಲಿ, ಏನೋ ಐತಿ.
ಮಾಡು ಅವ.
ಈ ಆವಾಜ್ ಏನ್ ಕಮ್ಮಿ ಮಾಡ್ತಿ? ಆಜು ಬಾಜು ಮಂದಿ ಬರ್ಲಿ, ಬೇಕಾರ ಅವ್ರಿಗೆ ತೋರಿಸ್ತೀನಿ. ಅಲ್ಲಿ ಐತಿ, ಏನೋ ಐತಿ.
ಅಲ್ಲೇ ಮಣ್ಣ ಇಚ್ಚಿ ನೀರು ಕೊಡ ಮಕ ನಡೆ.
ಮಾತ್ ಇವ್ರು ಕೇಳಲ್ಲ, ಇಲ್ಲಿ ಐತಿ ಏನೋ.
ಅಲ್ಲಿ ಅಲ್ಲಿ ನೀರು ಕುಡಿ ನೀರು ಕುಡಿ ನೀರು ಕುಡಿ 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 ಕುಡಿ. ಇವತ್ತು ನಿನ್ನ ಬೆಳತನ ನೀರು ನೀರು ಇಲ್ಲ ಅಂದ್ರ ನಮ್ಮಪ್ಪನ ಮಗಳ ಮಗಳ ಮಗಳ. ಎಷ್ಟು ಭಯ ಹುಟ್ಟೈತೆ ನೋಡಿ ಬೊಬ್ಬನಿಗೆ. ನನ್ನ ವಿಷ ಹಾಕಿಕೊಳ್ತೀಯ? ನಿಮ್ಮಪ್ಪನ ಮಗಳಾಗಿದ್ರೆ ನನ್ನ ವಿಷ ಹಾಕಿಕೊಂಡು ನಾಳೆ ಅನ್ನುತ್ಲೆ ನಾ ಕೊಡು ಸಂಕಟಕ್ಕೆ ಮುಂಜಾನೆ ಹೊತ್ಲೆ ನೀ ನಿಮ್ಮೂರ್ಗೆ ಬರ್ಬೇಕು, ಹಂಗ ಮಾಡ್ತೀನಿ. ಸೋಪ್ ಬೇಡ, ಸೋಪ್ ಅಂದ್ರೆ ನನ್ನ ಗಂಡದ.
ಏ ಗ್ಲಾಸ್ ಬಿದ್ದಾವ ನೋಡ, ಬ್ಯಾಂಕಿಗೆ ಬಂದಾವ ನೋಡು.
ಅಯ್ಯೋ ರೀ, ನಂಗೆ ಅಂಜಿಕ್ ಬರ್ತೀನಿ, ನೀವ ಹೋಗ್ ಬರ್ರಿ, ನಾವ್ ಅಲ್ಲೇ
ಯಾವಾಗ ನೋಡ, ಬ್ಯಾಂಕ್ ಬಂದಾವ ನೋಡು.
ನಾವ್ ಅಲ್ಲೇ, ನಂಗೆ ಅಂಜಿಕ್ ಬರ್ಲಾತೈತಿ.
ಓ ಬಿಡ್ತೇನೆ ನೋಡ ಗಜ್ಜ.
ಅವ್ವ
Kenapa tak tidur lagi?
ಏ ತಡ್ರಿ, ಹೋಗ್ತೀನಿ. ಲೈಟ್ ಹೋಗ್ಬೇಕಾರ ಬಂದಿತ್ತು, ಮತ್ತೆ ಹೆಂಗ ಹತ್ತೈತಿ ಈಗ?
ಹ್ಮ್
ಗ್ಲಾಸ್ಗಳು ಎಲ್ಲಿ?
ಹ್ಮ್ ಗುಬ್ಬಲಿ ಗಂಜಿಲ್ ನೋಡ, ಯಾವಾಗ್ಲೂ ಬಚ್ಚಲ ಏಟ ಬಿಡ್ಯಾನ ಬಚ್ಚಲಾಗ ಸಿಕ್ಕೋತಿಲ್ಲ ಅಕ್ಕ, ಬಚ್ಚಲಾಗ ನಿಂತ ಅನ್ಸಿನಕಿ ಬರ್ಲಿಕ್ಕೆ ಮಾಡ್ತೀನಿ. <laughs> ಲಲ್ಲಿ, ನಿನ್ನ ಬಾಯ ಗ್ಯಾರಂಟಿ ಬೆತ್ತು ಹಲ್ಲಿ ನನ್ನ ವಿಷ ಹಾಕಿಕೊಳ್ತಿ. ವಿಷ ಕುಡಿ ಮಗಳಲ್ಲ ನಾನ, ವಿಷ ಕುಡಿಸೋ ಮಗಳ. ನನಗ ದೊಡ್ಡಿದು ಮಾತಾಡತಿ ಎಂತ ನಾ ಕಟ್ಕೊಂಡ ಗಂಡನ ನನಗೆ ಕಿಟಕಿಟಿಗೆ ಇಡೀ ಊರು ಬಿಟ್ಟು ಹೋಗ್ಯಾನ. ಇನ್ನು ಬೆಳಕು ಆಗುತ್ತಲೇ ಒಂದು ಐದು ನಿಮಿಷ ಟ್ವಿಸ್ಟ್ ತೋರಿಸ್ತೀನಿ, ನಮ್ಮ ಮನೆ ಬಿಟ್ಟು ಓಡೋಗ್ಬೇಕು ಅಂತ ಕೆಲಸ ಮಾಡ್ತೀನಿ ಲಲ್ಲಿ. <laughs> ಯಾರು ಗೊತ್ತಲ್ಲ ನಾನ ಬೊವ್ವರ್ ಬಸಲಿಂಗ ಅದೀನಿ ಬಿಡಿಯವ್ವ. ಈಕಿ ನನ್ನ ಸೊಸಿ ಗದ್ದಲ್ದಾಗ ಕಲ್ಲೋ ಮನೆ ಮೇಕಪ್ ಮಾಡಿ ಮಾಡ್ಕೊಂಡ್ ಬಂದಿದ್ನಿ. ಪಾಪ ಅದನ್ನ ದಾರಿ ಕಾಯ್ಕೊತ ಕೂತೈತೇನ, ಅದು ಮಾಡ್ಲಾರ್ದಕ್ಕೆ ಮಾಡೈತಿ. ಇವತ್ತು ಸ್ವಾಮಿಗಳು ಚಿಕನ್ ಮಾಡೈತಿ, ಹೋಗಿ ಬರ್ತೀನಿ ತಡಿ, ಮೇಕಪ್ ಮಾಡೋದು ಸ್ವಲ್ಪ.
ಅಯ್ಯವ್ವ, ಮಲ್ಕೋಕ್ ಬಿಡುವಾರಲ್ಲವ. ಮುಂಜ್ ಮುಂಜಾನೆ ಯಾರು ಬಂದಿದ್ದಾರೋ, ಸಾಕ ಹೋಗ್ಬಿಟ್ಟತ್ವ ನನಗೆ. ಈ ರಾತ್ರೆಲ್ಲ ದೆವ್ವಿನ ಕಾಟ್ ಇಲ್ಲಲ್ಲ, ಯಾರು ಅಂಜಿಕ್ ಬೇರೆ ಬರ್ತತ್ವ ನನಗೆ, ಯಾರಿಲ್ಲ. ವಾ ತಡೀರಿ, ಯಾರ ಇಷ್ಟು ಬೆಳಗ್ ಬೆಳಗ್ಗೆ?
ಎದಕ್ ಓಡಂಟಿ ಬಾಯಿಲೆ, ನಿನಗ ಕರೆ ಹತ್ತೀನಿ ಬಾಯಿಲೆ.
ಅತ್ತಿ ತಪ್ಪಾಗೈತ್ರಿ, ರಾತ್ರಿ ಕಾಡ್ಸಿ ಸಾಕಾಗೈತ್ರಿ, ನಿಮ್ ಕಾಯಿ ಮುಗಿತೀನ್ರಿ, ಕಾಲ್ ಮುಗಿತೀನ್ರಿ, ತಪ್ಪಾಗೈತ್ರಿ ಅತ್ತಿ, ಹೋಗ್ಬಿಡ್ರಿ.
ಹಾ,
ಮೂರ್ ಕೂಳ್ ಮಾಡಿ ಮೂರ್ ದಿವ್ಸಕ್ಕೆ ಇಡ್ತೀನಂತ ನಿಮ್ಮನ್ನ.
ಎಲ್ಲಿಗೆ ಹೋಗ್ಬೇಕನ? ಎಲ್ಲಿಗೆ ಹೋಗ್ಬೇಕು?
ಅತ್ತಿ ಬ್ಯಾಡ್ರಿ ಅತ್ತಿ, ರಾತ್ರಿ ನೋಡ್ರಿ ಆ ನಮ್ಮನೆ ಹುಚ್ಚಿ ಹೊಯ್ಕೊಳಂಗ ಅಂಜಿಸಿರಿ, ಈಗ ಕರೆ ಕರೆ ಅತ್ತಿಯಾಗಿ ಬಂದಿರಿ.
ನಾನು ಸತ್ತಿನ ಅಂತ ತಿಳ್ಕೊಂಡೆ. ಎಲ್ಲಿ
ಹಾ
ಸತ್ತಿಲ್ಲ ನಾನ. ನೀ ನನಗೆ ವಿಷ ಹಾಕಿ ಕೊಟ್ಟಿ ಕೊಟ್ಟಿಲ್ಲ, ಸ್ವಲ್ಪ ಯಾಕೆ ನೋಡ.
ಹಾ ರೀ.
ಅವ್ವ ಅಲ್ಲಿ ಜಲುಮ ಲಲ್ಲಿ ಇಂತ ಹೇಳ್ತೀನಿ ಕೆಲಸ ನೀ ಯಾವಾಗ ಮಾಡಕುಂತಿ? ನನಗ ವಿಷ ಹಾಕ್ತ್ಯಾ ಮಾಡ್ತೀನಿ ತಗೊಂಬಂದ್ ಯಾವ ಊಟಕ್ಕೆ ಹಾಕೊಂಬ.
ನಾನು ಹೋಗ್ತೀನಿ ಮತ್ತೆ ಮೊದಲು ತನಕ ಹೋಗಿ ಫಸ್ಟ್ ಬಿಸಾಗುಂತಾಳ ಯಾಕೆನೆ ಬಾ ಮಗಳ, ಇನ್ನು ಮುಂದೆ ಹಸಿರಿ ಆಟ ಚಾಲು ಆಕತ್ ಮಗಳು.
ಅತ್ತಿರಿ ಅತ್ತಿರಿ, ಅಯ್ಯೋ ನನ್ನ ಮಗನ ತಾಯಿ ಸತ್ತೋತಲ್ಲ ಯವ್ವ. ಕನ್ನಡ ಸತ್ತಾಳಲ್ಲ ಯವ್ವ. ಈಕಿನ ಇದ್ರಾಗ ಅರ್ಧ ಇದಾಕಿನ ಅಂತ ಏನಾರ ಗೊತ್ತಾತಂದ್ರ ಈಕೆ ಮಗ ನಾನು ಏನ್ ಮಾಡ್ತಾನೆ ಯಾರಿಗ್ ಗೊತ್ತು. ನನ್ನ ಫೋನ ಯಾಕೆ ಪಟ್ನ ಫೋನ್ ಹಚ್ಚು. ಯವ್ವ ಪೂರ್ತಿ ಕೊಡಕ್ಕೆ ಅಂದಳಿಕಿ.
ಆಹಾ, ಲಲ್ಲಿ ಇನ್ನು ಮ್ಯಾಗಿಂತ ಅಸಲಿ ಆಟ ಶುರು, ಅಸಲಿ ಆಟ ಚಾಲು. ನನಗ ಸಾಯ್ ಹೊಡಿತ್ಯಾ ಇವತ್ತ? ನಮ್ಮ ಕಳ್ಳೋನ್ ಮನಿಗ್ ಹೋಗಿ ರಾತ್ರಿ ಬೆಳತನ ನಿನ್ನ ಕಡ್ಡಿ ಕಾಯಿ ತಿನ್ನಿಸ್ಲಾರ್ದೆ ಬಿಡಂಗಿಲ್ಲ. ಹಿಂಗಾಗೈತೆ ಅದ. ಅದಕ್ಕ ರಾತ್ರಿ ನೀನು ಕಾಡ್ಸಾಕ ನೀನು ಬುದ್ಧಿ ಬರ್ಲಿ ಅಂತ ಹಿಂಗ್ ಮಾಡೀನಿ. ಅತ್ತಿ ದೇವ್ರ ಸಮಾನ, ಹಂಗ ಮಾಡ್ಬಾರ್ದು.
ಅತ್ತಿರಿ ತಪ್ಪಾಗಿತ್ತು ತಗೋರಿ. ನಮ್ಮ ಅವ್ವ ಬ್ಯಾರಲ್ಲ, ನೀವು ಬ್ಯಾರಲ್ರಿ.
ಹ್ಮ್.
ಕರೆ ಸಾಯ್ತಾಳಂತ ಮಾಡ್ರಿ ಸಾಯ್ಲಿಲ್ಲಲ್ಲ. ನೆಕ್ಸ್ಟ್ ಪ್ಲಾನ್ ವರ್ಕೌಟ್ ಆಗುವಂಗ ಮಾಡ್ಕೋತ.
ಏನಂದಿ?
ಏನಿಲ್ರಿ ಅತ್ತಿ, ನಾಷ್ಟಾ ಊಟ ಮಾಡೋಣ ಬರ್ರಿ, ಜಳಕಾದು ಮಾಡಿ ಬರ್ರಿ.
ಹ್ಮ್, ನಡಿ.